ಗುಂಡ್ಲುಪೇಟೆಯ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ರಮೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳ ಹಿತರಕ್ಷಣಾ ಸಮಿತಿ ಸಭೆ ಗದ್ದಲದ ನಡುವೆ ನಡೆಯಿತು. ಜಿಲ್ಲಾ ಪಂಚಾಯತ್ ಕಚೇರಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ಇಲಾಖೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ಅವರು ಮೇಲಧಿಕಾರಿಗಳಂತೆ ವರ್ತಿಸುತ್ತಿದ್ದಾರೆ ಎಂದು ಪರಿಶಿಷ್ಟ ಜಾತಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಗೋವಿಂದರಾಜು ವಿಷಾದ ವ್ಯಕ್ತಪಡಿಸಿದರು. ಅಲ್ಲದೆ ಕಮಿಷನ್ ದಂಧೆ ಹೆಚ್ಚಾಗಿರುವ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ಗುತ್ತಿಗೆದಾರರು ಇದ್ದರೂ ಅವರಿಗೆ ಕಾಮಗಾರಿಗಳನ್ನು ನೀಡದೆ ಕೆಲವೇ ಕೆಲವು ಗುತ್ತಿಗೆದಾರರಿಗೆ ಮಾತ್ರ ನೀಡಲಾಗುತ್ತಿದೆ ಎಂದು ಅವರು ದೂರಿದರು. ಈ ಬಗ್ಗೆ ಅಧಿಕಾರಿಗಳು ಗಮನಹರಿಸುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ಹಿತರಕ್ಷಣಾ ಸಮಿತಿಯ ಹಿಂದೆ ನಡೆದ ಸಭೆಗೂ ಮತ್ತು ಈ ಸಭೆಗೆ ಸಹ ಗೈರಾಗಿದ್ದ ಏಳು ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಭೆಯಲ್ಲಿ ಭಾಗವಹಿಸಿದ ಮುಖಂಡರು ಒತ್ತಾಯಿಸಿದರು. ತಹಶೀಲ್ದಾರ್ ರಮೇಶ್ ಬಾಬು ಅವರು ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಕಳುಹಿಸಲಾಗುವುದೆಂದು ತಿಳಿಸಿದರು. ಗೈರಾಗಿದ್ದ ಅಧಿಕಾರಿಗಳ ಪಟ್ಟಿಯಲ್ಲಿ ಅಂಬೇಡ್ಕರ್ ನಿಗಮ, ಸಣ್ಣ ನೀರಾವರಿ ಇಲಾಖೆ, ಸಾರಿಗೆ ಇಲಾಖೆ, ತಾಲೂಕು ಆಸ್ಪತ್ರೆ ಸೇರಿದಂತೆ ಏಳು ಇಲಾಖೆ ಅಧಿಕಾರಿಗಳ ವಿರುದ್ಧ ಸಭೆಯಲ್ಲಿ ಪ್ರತಿಭಟನೆ ನಡೆಯಿತು. ಈ ಇಲಾಖೆಗಳ ಹಿರಿಯ ಅಧಿಕಾರಿಗಳನ್ನು ಕಳಿಸುವಂತೆ ತಹಶೀಲ್ದಾರ್ ಸೂಚನೆ ನೀಡಿದರು. ಸಭೆಯಲ್ಲಿ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಮೀಸಲಾತಿ ಅಳವಡಿಸದ ಕಾರಣ ಚುನಾವಣೆಯನ್ನು ರದ್ದುಪಡಿಸಿ ಹೊಸದಾಗಿ ಸಂವಿಧಾನ ಪ್ರಕಾರ ಚುನಾವಣೆಯನ್ನು ನಡೆಸಬೇಕೆಂದು ಆಗ್ರಹಿಸಲಾಯಿತು. ಅಲ್ಲದೆ 100 ವರ್ಷದ ಹಳೆಯ ಬೈಲಾವನ್ನು ರದ್ದು ಮಾಡಿ ತಳವರ್ಗದವರಿಗೂ ಸಂವಿಧಾನದ ಪ್ರಕಾರ ಸವಲತ್ತುಗಳನ್ನು ನೀಡಬೇಕೆಂದು ಮಾತುಕತೆ ನಡೆಯಿತು.
ಬಗ್ಗೆ ಪ್ರೊಸೀಡಿಂಗ್ ಮಾಡಿ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸ್ತೇನೆ ಅಂತ ತಮ್ಮ ಸಭೆಗೆ ನಾನು ಭರವಸೆ ನೀಡ್ತಾ ಇದ್ದೀನಿ.
ಅಲ್ಲ, ಎಂಟು ಜನ ಸರ್, ಸರ್ಕಲ್ ಇನ್ಸ್ಪೆಕ್ಟರ್ ಬಂದ್ರೆ ಬೇಕು ಆ ಕಡೆ.
ಸರ್, SI ಬಂದ್ರಲ್ಲ, SI ಬಂದ್ರಲ್ಲ.
SI ಎಲ್ಲ ಅವ್ರು ಕೊಡ್ತಾರೆ ಮಾಹಿತಿ ಕೇಳೋರು. ಸರ್ಕಲ್ ಇನ್ಸ್ಪೆಕ್ಟರ್ ಮಾಹಿತಿ ಕೊಡ್ತಾರಲ್ಲ.
ಮಾಹಿತಿ ಕೊಡ್ತಾರಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಬೇಕು.
ಬೇಕು ಅವ್ರದ್ದು ನಾನು ಕೊಡ್ತೀನಿ.
ಹಾ, ಸರಿ, ಆಯ್ತು.
ಓಕೆ, ಕೊಡಿ, ಕೇಳಿ.
ಓಕೆ.
ಹಂಗ ಸ್ವಲ್ಪ ತಿರ್ಗಿಸಿ ಅದನ್ನ ಎಲ್ಲ ನೋಡ್ಕೊಳ್ಳಿ ಸರ್. ಎಲ್ಲ ಒಂದ್ ನಿಮಿಷ.
ಆಯ್ತು, ಬಿಡೋಣ, ಬೇರೆ ಮಾತಾಡ.
ಈಗ ಈ ತರ ಬರ್ದ್ಬಿಟ್ರೆ ಏನ್ ಅರ್ಥ ಆಗುತ್ತೆ ಇವೆಲ್ಲ ಅಂತ ನಾವ್ ಹೇಳ್ತಾ ಇರೋದು. ನೋಡಿ ಅಲ್ಲಿ. ಪಾಪ ಇಂಜೆಕ್ಷನ್ ಮಾಡೋರು ಯಾರು ಅರ್ಥನೇ ಐತೆ ಗೊತ್ತಿಲ್ಲ.
ಎಲ್ಲ ಏನಿದೆ ಇದು ರೆಕ್ಟಿಫೈ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ.
ಏನ್ ಅರ್ಥ ಮಾಡೋದು? ಅವರು
ವೇದಿಕೆ ಮೇಲೆ ನಿದ್ದೆ ಮಾಡ್ತಿದ್ದೀರಿ ನೀವು. ನಿಮ್ದು ಅಧಿಕಾರ ಮೇಲೆ ನಿಮ್ ಗಮನ ಏನಿದೆ, ಅಧಿಕಾರಿಗಳ ಮೇಲೆ ನೀವು ನಿದ್ದೆ ಮಾಡೋದು.
ಎಷ್ಟು ಸಮಸ್ಯೆ ಅಲ್ಲ, ಇವೆಲ್ಲ ಇದು ಕಾಣಲ್ಲ ಇವ್ರಿಗೆ ಅಂತ ನಾವ್ ಹೇಳ್ತಾ ಇರೋದು. ಅಲ್ಲ, ಈ ರೀತಿ ಎಲ್ಲ ಸರ್, ಇಷ್ಟೊಂದು ಬೇಜವಾಬ್ದಾರಿತನದಿಂದ ಕೆಲಸ ಮಾಡಬಾರ್ದು ಅವರು.
ಇಲ್ಲ, ಕ್ಲೀನಾಗಿ ಬರ್ಸಿ ಕೇಳ್ತೀನಿ.
ಅಲ್ಲ, ಹಿಂಗೆಲ್ಲ ಬರ್ಕೊಟ್ರೆ ಏನಪ್ಪ ಅರ್ಥದು? ನೋಡಿಯಪ್ಪ ನೀವೇ, ಏನ್ ಅರ್ಥ ಆಗುತ್ತೆ ಸರ್? ಇದೆಲ್ಲ KAS IAS ಅಧಿಕಾರಿಗಳಿದ್ದಾರಲ್ಲ, ನೀವೇ ಓದ್ಬಿಡಪ್ಪ ಏನ್ ಬರ್ದಿದ್ದಾರೆ ಅದನ್ನ ನಿಮ್ ಬಿಟ್ಟು.
ಸಾರ್ವಜನಿಕರಿಗೆ ಇದೆಲ್ಲ
ಹಾ?
ಆಮೇಲೆ ಸರ್, ಇಂಜೆಕ್ಷನ್ಗಳ ಹುಡುಗಿರಿಗೆ ಕನ್ಫ್ಯೂಷನ್ ಆಗಿ ಬೇರೆ ಕೊಡಕ್ ಹೋಯ್ತಾರ ಸರ್.
ಬಂದಿದ್ದಾರೆ, ಆದ್ರೆ BO ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ. ಆಬ್ಸೆಂಟ್ ಹೇಳಿ ಅಷ್ಟೇ.
ಕೈಗಾರಿಕಾ ವಿಸ್ತರಣಾಧಿಕಾರಿ ಮತ್ತೆ ರೇಷ್ಮೆ ಇಲಾಖೆ, ಇಷ್ಟು ಜನ ಆಬ್ಸೆಂಟ್ ಇದ್ದಾರೆ.
ಎಷ್ಟು ಇಲಾಖೆ ಸರ್?
ಆರು.
ಎಂಟು ಇಲಾಖೆ ನೋಡಿ.
ಮತ್ತೆ ಮಂಜುನಾಥ್
ಸರ್ಕಾರಿ ಆಸ್ಪತ್ರೆ. ಮಂಜುನಾಥ್ ಮಂಜುನಾಥ್
ಇಲ್ಲ ಸರ್, ಮೊನ್ನೆ
ಮೊನ್ನೆನೇ ಗೊತ್ತಾಗದ ಅವ್ರಿಗೆ.
ಸರ್, ಮಂಜುನಾಥ್ ಸಾರು ಯಾವುದೇ ಪೇಷಂಟ್ ಕರ್ಕೊಂಡು ಹೋದಾಗ ಅವ್ರು ಸರಿಯಾಗಿ ಅವರು ಸ್ಪಂದಿಸಲ್ಲ, ಅವ್ರವ್ರು ಸರಿಯಾಗಿ ಸ್ಪಂದಿಸಲ್ಲ. ಅವರೇ ಬರಲಿ ಬಿಡಿ.
ಕ್ರಮ ತಗೊಳ್ಳೋದಕ್ಕೆ ಈ ಸಭೆಯಲ್ಲಿ
ಈಗ ಏನ್ ಕಾನೂನು?
ನಮ್ಗೆ ಇವ್ರ ಅಧಿಕಾರಿನ ಅವನ ಅಧಿಕಾರಿನ ಬೇಕು ನಮ್ಗೆ. ಕನ್ಫ್ಯೂಷನ್ ಆಗಿರೋದು. ಅವ್ರಿಗೆ ಒಂದು ಟೇಬಲ್ ಕೊಟ್ಟ ಮೇಲೆ ಇವ್ರಿಗೆ ಆದೇಶ ಇದೆಯಾ ಅವ್ರಿಗೆ ಕೆಲಸ ತಗೊಂಡ್ರೆ ಅದಕ್ಕೆ? ಯಾರು ಹೇಳಿಲ್ಲ ಅಲ್ಲಿ ಯಾವುದೇ ಕಾರಣಕ್ಕೂ ಇರಂಗಿಲ್ಲ. ಅವ್ರ ಅಧ್ವಾನ ನಮ್ಗೆ ಹೇಳಕ್ಕಾಯ್ತಾ ಇಲ್ಲ ಅಲ್ಲಿ. ಆಮೇಲೆ ಪಂಚಾಯತಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹತ್ರ 1000 ರೂಪಾಯಿ ಹೋದ ತಕ್ಷಣ 1000 ರೂಪಾಯಿ ವಸೂಲಿ ಮಾಡ್ತಾರೆ ಅವರು. ಮೆಂಬರ್ಗಳು ಪ್ರಸ್ತಾಪ ಮಾಡ್ತಾರೆ ನಮ್ಮ ಹತ್ರ ಬಂದ್ಬಿಟ್ಟು. ಎಲ್ಲೋಗುತ್ತೆ ಆ ದುಡ್ಡೆಲ್ಲ? ಒಂದು ಬಿಲ್ 3000 ರೂಪಾಯಿ ಅಂತ ಹೇಳ್ತಾರೆ. ಮೇಡಮ್ ಹೆಸರು ಹೇಳ್ತಾನಮ್ಮ. ಇದು ನಾನೇ ಹೇಳ್ತಾ ಇದ್ದೀನಿ, ಮೇಡಮ್ ಹೆಸರು ಹೇಳ್ತಾನೆ 3000 ರೂಪಾಯಿ ಕೊಡ್ಬೇಕು ಅಂತ. ಯಾಕೆ ನೀವು ಹೇಳಿದ್ರ ಮೇಡಮ್ ಅಂತ?
ಸಿದ್ದರಾಜು ಅಂತ ಮೇಡಮ್, ಅವ್ರ ಹೆಸರು ಮುಡುಗು ಸಿದ್ದರಾಜು ಅಂತ.
ನೀವು ಇದನ್ನ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ತುಂಬಾ ಅಧ್ವಾನ ಆಯ್ತದೆ. ನಾನು ನೇರವಾಗಿ ನಾನು ಸಚಿವರಿಗೆ ಬರ್ತೀನಿ ನಾನು ಪತ್ರನ.
ಮೇಡಮ್, ನೀವು ಮೌನವಾಗಿರ್ಬೇಡಿ, ಮೌನಂ ಸಮ್ಮತಿ ಲಕ್ಷಣಂ ಅಂತ.
ಈಗ ಟೆಂಪ್ರ ಯಾವ್ದನ್ನೆಲ್ಲ ಯಾಕೆ ಇಟ್ಕೊಂಡಿದ್ರು?
ಅದೇ ನಾನು
ಎಲ್ಲಕ್ಕೂ ಮೌನವಾಗಿ ಆನ್ಸರ್ ಕೊಡ್ತಾ ಇದ್ದೀರಾ.
DC ಅವ್ರಿಗೆ ಅನುಮೋದನೆ ಆಗಿದೆ ಇವತ್ತು ನಾಳೆ.
ಅಲ್ಲ, 6 ಮಂತ್ ಬೇಕಲ್ಲ ಅಂತ ನಿಮ್ಮದು ಆಡಳಿತ ಎಷ್ಟು ಲೋಪ ಆಗಿದೆ ಅಂದ್ರೆ, ಒಂದು ಕಾರ್ಯಕ್ರಮ ಇಲ್ಲಿ ಟೆಂಡರ್ ಮಾಡಿ ಓಕೆ ಮಾಡ್ರಿ, ಅವ್ನು 6 ತಿಂಗಳ ಗಂಟೆ ದುಡ್ಡೆಲ್ಲ ಈಗ ಎಂಟಿದು ತಾಳಿ ಚೈನ್ ತಗೋಗಿ ಗಿರು ಇಟ್ಬಿಟ್ಟು ಟೆಂಡರ್ ಮಾಡ್ದ. 6 ತಿಂಗಳಾಗಿದ್ರು ಕೊಟ್ಟಿಲ್ಲ ಅಂದ್ರೆ ನೀವು ಅವ್ನಿಗೆ ಬಡ್ಡಿ ಕಟ್ಕೊಡ್ತೀರಾ?
DC ಅವ್ರಿಗೆ ನಾನು ಡೈರೆಕ್ಷನ್
ಹೇಳ್ಬೇಕು ಮೇಡಮ್, ನೀವು ಕೆಲಸ ಕಾರ್ಯ ಈ ತರ ಮಾಡಿದೆ, ಈ ತರ ಮಾಡಿದೀವಿ, SC STಗಳನ್ನ ಮೀಟಿಂಗ್ ಕೇಳ್ತಾರೆ ಅಂತ ನೀವು ಮಾಡಿ ಕೊಡಿಸ್ಬೇಕು ಬೇಗ.
ಮಾಡಿದೀನಿ ಸರ್, ಸ್ವಲ್ಪ ಅವ್ರ ಕ್ಲಾರಿಫಿಕೇಶನ್ ಇತ್ತು, ಎಲ್ಲ ಕಂಪ್ಲೀಟ್.
ಅಲ್ಲ, SC STಗಳಾದ್ರೆ ಈಗ ಹೇಳ್ತಾರೆ, ಕೇರಳದವರು ಮತ್ತೊಂದು ಏನಾದ್ರು ಜಾಗ ಬೇಕು ಅಂದ್ರೆ ಒಂದ್ ವಾರದಲ್ಲೇ ರೆಡಿ ಆಗಿರುತ್ತೆ. ಯಾವ ಮಟ್ಟಕ್ಕೆ ಮಾಡ್ತಾ ಇದಾರೆ ನಮ್ಗೆ ಗೊತ್ತಿಲ್ಲ. SC ST ಅದು ಬಹಳ ಕೇವಲ ಕಾಣ್ತಾ ಇದಾರೆ ಅಧಿಕಾರಿ ಮಟ್ಟದವರು.
ಆ ಥರ ಏನಿಲ್ಲ.
ಈಗ 6 ತಿಂಗಳು ಬೇಕಿತ್ತ ಹಂಗಾರ? ನಾನು ಮಾತಾಡ್ತೀನಿ ಈಗ DC ನೀವು ಕಾಲ್ ಮಾಡಿ, ನಾನು ಮಾತಾಡ್ತೀನಿ.
ಅನುಮೋದನೆ
ಮಾಡಿ ನೀವು, ನಾನು ಕಾಲ್ ಮಾಡಿ, ನಾನು ಮಾತಾಡ್ತೀನಿ.
ಅನುಮೋದನೆ ಆಗಿದೆ.
ಅಲ್ಲ, ಅನುಮೋದನೆ ಅಂತೇಳಿ ಆಮೇಲೆ ನೀವು ಏನ್ ಮಾಡಿದ್ದಾರೆ ಅಂದ್ರೆ 6 ತಿಂಗಳ ಈಗ ಅವ್ನು ಬಡ್ಡಿ ಕಟ್ಕೊಂಡು ಅವ್ನು ಯಾವ ರೀತಿ ಸಂಪಾದನೆ ಮಾಡಕ್ಕದ್ದು? ಈಗಲೇ ಅವನು ಏನಾರು ಹೆಚ್ಚು ಕಮ್ಮಿ ಆಗೋಯ್ತು, ಏನ್ ಮಾಡಕ್ಕದ್ದು? ನೀವು ಜವಾಬ್ದಾರಿನಾ? ಈಗ 6 ತಿಂಗಳು ನೀವು ಪುರಸಭೆ ಬಡ್ಡಿ ಕಟ್ಕೊಟ್ರ?
6 ತಿಂಗಳಂದ್ರೆ ಸಭೆ ಇರ್ಬೇಕಿತ್ತು.
ಅಲ್ಲ, ಹೇಳ್ಬೇಕು, ಮಾಡ್ಬೇಕು ಮೇಡಮ್. ನೀವು ಲೇಟ್ ಮಾಡಿದಾರೆ. ನೀವು ಉತ್ತರನೇ ಹೇಳಲ್ಲ. ನೀವು ಯಾರುವೇ ಕೇಳಿದ್ರೆ ಏನ್ ಹೇಳ್ತಾರೆ? ಉಡಾಪೆ ಉತ್ತರ. ನಾವು ಕಳ್ಸಿದೀವಿ, ಮಾಡಿದೀವಿ. ಯಾಕೆ ಮಾಡಲ್ಲ? ಪುರಸಭೆ ಕೆಲಸ ಏನು ನಿಮ್ದು? ಶಿವಾದವ್ರು ನೀವು ಮಾಡ್ಬೇಕು.
ಒಂದ್ ನಿಮಿಷ, ಅದು 20-25 ವರ್ಷದಿಂದ ಆಗದೆ ಇರೋ ಹರಾಜನ್ನ ನಾನು ಮಾಡಿದ್ದೀನಿ.
25 ವರ್ಷದಿಂದ ಆಗಿದ್ದಿಲ್ಲ, ಎಲ್ಲ ಒಳ ಒಪ್ಪಂದ ಕೋರ್ಟ್ ಹೋಗಿದ್ರು. ಅದು ವಿಚಾರ ನಮಗೂ ಗೊತ್ತು ಮೇಡಮ್. ನೀವು ಬರಕ್ಕೆ ಮುಂಚೆಗೆ ನಾವು ಹೋರಾಟ ಮಾಡಿ ಪುರಸಭೆಯಲ್ಲಿ ಗಲಾಟೆ ಆಗಿತ್ತು. ನಿಮ್ಗೆ ಗೊತ್ತಿಲ್ಲ, ನೀವು ಬಂದೇ ಇಲ್ಲ.
ಸರ್, DC
ನಾವು ಮೀಟಿಂಗ್ ಅಲ್ಲೆಲ್ಲ ಸ್ಟ್ರೈಕ್ ಮಾಡಿ, ಮಳಿಗೆದೆಲ್ಲ ಹಿಂಗಾಗಿದೆ ಅಂತೇಳಿ ನಾವು ನಿಮ್ಮ ಪುರಸಭೆ ಮುಂದೆ ಎಲ್ಲ ಸ್ಟ್ರೈಕ್ ಮಾಡಿ, ಆಮೇಲೆ ತಂದ್ಮೇಲೆ ಇದು ಮಳಿಗೆಗಳೆಲ್ಲ ಬಂದಿತ್ತು. ಈಗ ಅದು ಕೋರ್ಟ್ ಹೋಗಿದ್ರು, ಅದು ವಿಳಂಬ ಆಗಿತ್ತು. ಅದು ಹಂಗೆ ಹೇಳಿ ಬೇಕಾರೆ ನೀವು ಮಾಡಿದ್ದಲ್ಲ ಅದು, ನಾವು ಹೋರಾಟ ಮಾಡಿರೋದು.
DC ಕೋರ್ಟಲ್ಲಿ ಇದ್ದನ್ನ ನಾನು ಕ್ಲಿಯರ್ ಮಾಡಿಸಿ.
ಈಗ ಅನುಮೋದನೆ ಬಂದಿದೆ ಅಂತ ಹೇಳಿದ್ರಿ.
ದಯವಿಟ್ಟು ಈಗ ಎಷ್ಟು ಲಂಚ ಅಂತ ಅನ್ನೋದು ಇದ್ದೇ ಇರ್ತದೆ ಮೇಡಮ್. ಅವೆಲ್ಲ ನಾವು ಎಲ್ಲನೂ ಸರಿ ಸತ್ಯ ಎಲ್ಲ ವಿಷಯ.
ಡಿಮ್ಯಾಂಡ್ ಮಾಡೋದ್ ತಪ್ಪಲ್ವಾ?
ಆದ್ರೆ ಡಿಮ್ಯಾಂಡ್ ಮಾಡೋದಲ್ಲ, ಅದು ಮಕ್ಕಳು ಮಾಡ್ಕೊಳ್ಳೋ ರೀತಿ.
ಪ್ರೀತಿಯಿಂದ ಕೊಟ್ಟು
ದಯವಿಟ್ಟು ಅದು ಮಾಡಿ. ಪ್ರೀತಿಯಿಂದ ಕೊಡ್ತಾರೆ ಅವರು. ದಯವಿಟ್ಟು ಇಸ್ಕೊಳ್ಳಿ.
ಮುಗ್ದಿಲ್ಲ ಮೇಡಮ್, ಮುಗ್ದಿಲ್ಲ.
ದಯವಿಟ್ಟು ಆ ಥರ ಡಿಮ್ಯಾಂಡ್ ಮಾಡಬೇಡಿ. ಈ ಗುಂಡ್ಲುಪೇಟೆ ಜನ ತುಂಬಾ ಒಳ್ಳೆಯವರು. ಆ ಒಳ್ಳೆಯವ್ರನ್ನ ಒಳ್ಳೆಯವ್ರಾಗಿ ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಯಾರು ಬೇಡಿ ಮೇಡಮ್. ಕಡೆದಾಗಿ ಇದು ಏನಾದ್ರು ಈಸ್ಕಟ್ಟಿದ್ರೆ ಕಡೆ ಮಾಡಿ. ಮುಂದೆ ಹೆಲ್ಪ್ ಮಾಡಿ ಅವ್ರ.
ಪೊಲೀಸ್ ಇಲಾಖೆನೇ ಬರ್ತಾ ಹೋಗ್ತಂದ್ರೆ ನೀವು ಮಾಹಿತಿ ಕೊಡಿ. ಪೊಲೀಸ್
ಅಧಿಕೃತವಾದಂತಹ ಸರ್ಕಾರಿ ಕೆಲಸ ಇದೆ ಅಲ್ಲಿ. ಅದಕ್ಕೋಸ್ಕರ ಸಭೆಗೆ ನಾನು ಕೇಳ್ಕೊಳ್ತಿರೋದು ಇಷ್ಟೇ, ಅವರು ಇಲಾಖೆಯ ಕೆಲಸಕ್ಕೆ ಬೇರೆ ಕಡೆ ಹೋಗಿದ್ದಾರೆ, ಬೇರೆದಕ್ಕಲ್ಲ. ಎಕ್ಸಾಮ್ ಡ್ಯೂಟಿಗೆ ಬೇರೆಯವ್ರನ್ನ ನಿಯೋಜನೆ ಮಾಡೋಕೆ ಆಗೋದಿಲ್ಲ, ಅವ್ರ ಹೆಸರಿಗೆ ಬಂದಿರ್ತದೆ ಆದೇಶ. ಹಾಗಾಗಿ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಿರೋದು, ಅವ್ರು ಇನ್ ಯಾವುದೇ ಸಭೆ ಬೇರೆ ಆಗಿದ್ರೆ ನಾನು ಅವ್ರನ್ನ ಇಲ್ಲಿ ನಿಮ್ಮ ಪರ ವಹಿಸ್ಕೋತಿರ್ಲಿಲ್ಲ. ಅವ್ರು ಎಕ್ಸಾಮ್ ಡ್ಯೂಟಿ ಅಲ್ಲಿ ಎಲ್ಲ ತಾಲೂಕಿನ ಎಲ್ಲ ಮಕ್ಕಳು ಇರ್ತಾರೆ. ಡ್ಯೂಟಿ ಬೇರೆಯವ್ರನ್ನ ನಿಯೋಜನೆ ಮಾಡೋಕ್ಕಾಗಲ್ಲ ಎಕ್ಸಾಮ್ ಡ್ಯೂಟಿಗೆ.
ಸತೀಶ್ ಅವರೇ, ಕೇಳಿಲಿ. ಇದು ಹಿತರಕ್ಷಣಾ ಸಮಿತಿ ಸಭೆ ಇದು.
ಸರ್, ನಾನು ಈ ಸಭೆಯನ್ನ ಖಂಡಿತ
ಒಬ್ಬರು ಮಾತಾಡ್ರಿ, ಎಲ್ಲ ಸಭೆ ಗೋಲ್ಸ್ಬೇಡ್ರಿ.
ಒಬ್ಬರು ಮಾತಾಡೋ.
ಎಲ್ಲ ಸುಮ್ಮನೆ ನಾಯಿ ಬೊಗಳ ಬಿಡ್ರಿ.
ಅವ್ರು ಜವಾಬ್ದಾರಿ ವಹಿಸ್ಕತ್ತೆ ಅಂದ್ರ ಸತೀಶ ವಹಿಸ್ಕೊಳ್ಳಿ.
ಒಬ್ಬ ಯಾವನಾರು ಮಾತಾಡಿ ಹಾಕಿದ.
ಈಗ ಅವರು ಹಿತರಕ್ಷಣಾ ಸಮಿತಿ ಸಭೆ 4ನೇ ತಾರೀಕು ಸಭೆ ಆಗಿತ್ತು ತಾನೇ? ಅವತ್ತು ಆ ಪ್ರಜ್ಞೆ ಇರ್ಲಿಲ್ವಾ ಈ ಬಿಒ ಇವ್ರಗ ಬಿಒಗ? ಇಲ್ಲಿ ಕೇಳಿದ್ರೆ ಇಲ್ಲ ಸ್ವಲ್ಪ ನಮ್ಮ ಮಾತು ಮುಗಿಯಾಗತ್ತೆ, ನೀವು
ನೀವು ಮಾತಾಡಿದ್ರಲ್ಲ ಸತೀಶ್, ನಾವು ಮಾತಾಡಕ್ಕೆ ಅವಕಾಶ ಬರೀ ನಿಮ್ ಸಮಸ್ಯೆ ಹೇಳ್ಕೊಂಡ್ರೆ ನಮ್ಮ ಸಮಸ್ಯೆ ಹೇಳಕ್ಕೆ ಎಷ್ಟು ಜನ ಇದ್ದೀವಿ?
ನಾವು ಮಾತಾಡಕ್ಕೆ ಅವಕಾಶ ಕೊಡ್ಬೇಕು. ಇದೇ ಹಿತರಕ್ಷಣಾ ಸಮಿತಿ ಸೆಕ್ರೆಟರಿ ಅವರು ನೋಟಿಸ್ ಜಾರಿ ಮಾಡಿದ್ರಿಲ್ವಾ? ಬಿಒ ಇಲ್ವಾ?
4ನೇ ತಾರೀಕು ಮುಂದುವರಿಯಿತು ಸಭೆ.
ನೋಟಿಸ್ ಜಾರಿ ಮಾಡಿದ್ರಿಲ್ವಾ?
ಮತ್ತೆ 8ನೇ ತಾರೀಕು ಆಗೈತೆ. 8ನೇ ತಾರೀಕು ಗೊತ್ತಿಲ್ಲ ಅವ್ರಿಗೆ.
8ನೇ ತಾರೀಕು ಆದ್ಮೇಲೆ ಅವ್ರ ಕಾಮನ್ ಸೆನ್ಸ್ ಇಲ್ವಾ ಬಿಒ ಇರೋರ್ಗೆ? ಇದೆ ಮೇಡಮ್, ಮಾತಾಡ್ಕೋಬೇಡಿ ನೀವು. ನಾವು ಕೇಳ್ತೀವಿ, ಅವರು ಬರುವಾಗ ವಹಿಸ್ಕೊಬರ್ತಾವ್ರು ಅವರು.
ವಹಿಸ್ಕೋಬೇಡಿ ದಯಮಾಡಿ.
ವಹಿಸ್ಕೊಬಂದ ಉತ್ತರ ಹೇಳ್ತಿರೋದು.
ಇಲ್ಲೂ ಸಮಸ್ಯೆಗಳು ಬೇಕಾದಷ್ಟು ಇದೆ.
ನೀವು ಎಲ್ಲ ಉತ್ತರ ಕೊಡ್ತಾರೆ, ಒಪ್ಕೊಳ್ಳಿ.
ಆದ್ರೆ ಅಧಿಕಾರಿ
ಇದೆ, ಇದೆ, ಮೇಷ್ಟ್ರೆ ನಾನು ಹೇಳ್ತೀನಿ. ಸರ್, ಸತೀಶ್ ಸರ್, ಏ, ಕೇಳ್ರಿ ಇಲ್ಲಿ. ಈ ಎರಡರಲ್ಲಿ ಮೊರಾರ್ಜಿ ಸ್ಕೂಲ್ ಸೆಕೆಂಡ್ PUC ಹುಡುಗ ಒಬ್ಬ ಬಿದ್ದು ಸತ್ತೋಗಿದ್ದಾನೆ. ಅದಕ್ಕೆ ಆದ್ರೆ ಉತ್ತರ ಕೊಡ್ತೀರಿ ನೀವು? ಉತ್ತರ ವಹಿಸ್ಕೊಡ್ತೀರಿ?
ನಾವಿದ್ದೀವಿ ಅಂತ ಮತ್ತೆ ನಾವಿದ್ದೀವಿ ಅಂತ ಅವಾಗ ಸೈಡ್ ಆಗ್ಬಿಡ್ತೀರಿ ನೀವುಗಳು.
ನಿಮ್ಗೆ ಮುಗಿದ್ರೆ ನಾನು ಹೇಳ್ತೀನಿ.
ನಾವು ಸಾಯ್ತೀವಿ ಬೀದಿಲಿ ನಿಂತ್ಕೊಂಡು ಅವಾಗ.
ಅಧ್ಯಕ್ಷರೇ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತಾಡ್ತೀನಿ. ಹಲೋ
ಮಾತಾಡಬೇಡಿ, ಸಭೆ ಗೋದಲ ಇತ್ತ ಮಧ್ಯೆ ಮಾತಾಡಬೇಡಿ ಕಣ್ರೀ.
ಸರ್,
ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಮಾತಾಡ್ತೀನಿ. Hello, hello sir.
Morarji PUC ಮಗು ಬಿದ್ದು ಸೂಸೈಡ್ ನಮ್ಮ 10ನೇ ಕ್ಲಾಸ್ ಮಾತ್ರ BO ಬರೋದು.
sir, sir, ಇಲ್ಲಿ ಕೇಳಿಲಿ. ಸತೀಶ್ ಸರ್.
ಅದಾದ್ರೂ ಸಹ ಮೊರಾರ್ಜಿ ಶಾಲೆಗೆ ನಾನು BO ಇಬ್ರು ಭೇಟಿ ಮಾಡಿ, ಅವತ್ತು ಹಾಸ್ಪಿಟಲ್ ಇದ್ದಾಗ ನಾವು ಹೋಗಿ ಭೇಟಿ ಮಾಡಿ.
ಅಲ್ಲ ಸರ್, ಒಬ್ಬ ವ್ಯಕ್ತಿ ಮೇಲೆ ಕೇಸ್ ಮಾಡ್ತೀವಿ, ಎಲ್ಲ ಮಾಡಿ ಕಂಪ್ಲೇಂಟ್ ಮಾಡ್ತೀವಿ. ಕೊಡಿ ರೈಟಿಂಗ್ ತಗೊಳಕ್ಕಾಗಲ್ಲ, ಕೊಡಿ. ಕೊಡಿ ರೈಟಿಂಗ್ ಅಲ್ಲಿ. ಆ ವ್ಯಕ್ತಿ ನಾನು ಒಂದ್ ಹೇಳ್ತೀನಿ ಕೇಳೋಣ. ಸಮುದಾಯ ಪರವಾಗಿ ಅಧಿಕಾರಿನ ನಮ್ಗೆ ನ್ಯಾಯ ಕೇಳ್ತಾ ಇದ್ರಿ. ನ್ಯಾಯ ಕೊಡ್ಬೇಕಾದ್ರೆ ಅವರು ನೀ ಹೇಳೋದು ಕೇಳಕ್ಕಾಗಲ್ಲ ಅಂತ ಕೆಲವ್ರು ಇರೋದು. ಹೆಂಗೆ ಅಂತಾರೆ ನ್ಯಾಯ ಹೇಳೋದು ಕೇಳಕ್ಕಾಗಲ್ಲ ಅಂತ? ಸರಿ, ಅಣ್ಣ, ಆ ಹೇಳೋದು ಕೇಳಕ್ಕಾಗಲ್ಲ ಹೆಂಗೆ ಅಂತಾರೆ ಅವ್ರು? ಅಣ್ಣ, ಏನೇ ಆಗಿರ್ಲಿ, ಘಟನೆ ಏನೇ ಆಗ್ಲಿ, ಅದನ್ನ ಕಾನೂನು ತೀರ್ಮಾನ ಮಾಡ್ಲಿ, ಕಾನೂನು ತೀರ್ಮಾನ ಮಾಡಿ, FIR ಮಾಡಿ ಇಬ್ಬರ ಮೇಲೆ, ಇಬ್ಬರ ಮೇಲೆ FIR ಮಾಡಿ, FIR ಮಾಡಿ, FIR ಮಾಡಲ್ಲ.
ಇಲ್ಲ, ಇಲ್ಲ, ಸುಮ್ನಿರಿ ಶಿವ.
ಮಾಡಿ. ಕಾನೂನು ಮಾಡಿ FIR ಮಾಡಲ್ಲ.
ಆಯ್ತು,
ಕೊಡ್ತೀವಿ ಕಣೆ, ಯಾಕೆ
ಏ, ಬಿಡ, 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 ಬಿಡ,
ಹಂಗಲ್ಲ ಕಣ. ಹಂಗಲ್ಲ. ಕಾನೂನು ಪ್ರಕಾರ ಮಾಡ್ಬೇಕು.
ಶಿವ, ಏ,
FIR ಮಾಡಕ್ಕೆ ಅವಕಾಶ ಇಲ್ವಾ? ಮತ್ತೆ ಯಾಕೆ ಮಾಡಲ್ಲ ಇವ್ರು? ಯಾಕೆ ಮಾಡಲ್ಲ ಅವ್ರು ಅಂತ?
5 ನಿಮಿಷ ಕೂತು, 5 ನಿಮಿಷ ಕೂತು, ಆಯ್ತು, ಮಾತಾಡು. ಕೂತು ಶಿವ, ಆಯ್ತು.
ಅಲ್ಲ, ಯಾಕೆ FIR ಮಾಡಲ್ಲ ಅಂದರು?
ಆಯ್ತು, ಏ, ಬಿಡು, ಮಾತಾಡು.
ನೀ ಹೇಳಕ್ ಕೇಳಕ್ಕಾಗಲ್ಲ ಅಂತಾರೆ ಅವರು.
ದಯಮಾಡಿ ಸಭೆಗೆ ಗೌರವ ಕೊಡಿ, ಶಾಂತಿ ರೀತಿ ವರ್ತಿಸಿ. 5 ನಿಮಿಷ, 5 ನಿಮಿಷ.
ಎಲ್ಲ
ಯಾರೇ ಮಾತಾಡೋ ಪ್ರಯೋಜನವಿಲ್ಲ.
ಮಾಡಿದ್ದಾರೆ. ಈಗ ಫರ್ದರ್ ಏನು ಈಗ?
ಈಗ ತಾಲೂಕು ಮಟ್ಟ ಮಂಡಳಿ ಚುನಾವಣೆ ಆಗಿದೆ. 16ನೇ ತಾರೀಕು ಜಿಲ್ಲಾ ಮಟ್ಟದ ಆಗ್ತಾ ಇದೆ. ಅದಾದ ತಕ್ಷಣ ರಾಜ್ಯ ಮಟ್ಟದ ಆಡಳಿತ ಸಮಿತಿ ಸಭೆ, ಆಡಳಿತ ಮಂಡಳಿ ಚುನಾವಣೆ ಆದ ತಕ್ಷಣನೇ ಸದಸ್ಯತ್ವ ನೋಂದಾವಣೆ ಮಾಡಲಿಕ್ಕೆ ಓಪನ್ ಮಾಡ್ತಾರೆ. ಅದು ಯಾವಾಗಲೂ ಓಪನ್ ಇರುತ್ತೆ. ಅದೊಂದು ಮಂಡಳಿ ಸಭೆ ಆದ ತಕ್ಷಣ RTC ಇದ್ದವರು ಮತ್ತೆ 550 ರೂಪಾಯಿ ಕೊಟ್ಟು ಅಜೀವ ಸದಸ್ಯತ್ವವನ್ನು ಯಾರು ಪಡ್ಕೊಳ್ಳೋಕ್ಕೆ ಅವಕಾಶ ಕೊಡ್ತಾರೆ.
ಏನು ಇಲ್ಲಿ ತಾಲೂಕಲ್ಲಿ ಮಾಡ್ತೀರಾ ಅಥವಾ ಬೆಂಗಳೂರಲ್ಲೇ ಮಾಡ್ತೀರಾ?
ಅದು ಏನಿದೆ ಅಂತಂದ್ರೆ ಸರ್, ಕೃಷಿಕ ಸಮಾಜ ಆಡಳಿತ ಮಂಡಳಿ ಇರೋದು ಕೇಂದ್ರ ಆಡಳಿತ ಮಂಡಳಿ, ಇದು ಬ್ರಾಂಚ್ ಅಂತ, ಇದು ಶಾಖೆ ಅಂತೇಳಿ ನಾವು ಆಪರೇಟ್ ಮಾಡೋದು. ಅಲ್ಲಿ ಏನು ನಿರ್ಧಾರ ಆಗುತ್ತೆ ಅದೇ ಇಲ್ಲಿ ಆಗುತ್ತೆ. ಈಗ ಅವ್ರು ಹೇಳಿರೋದು ಆಲ್ರೆಡಿ ಬೈಲಾನಲ್ಲಿ ಚೇಂಜ್ ಮಾಡಿದ್ದಾರೆ. ಯಾವತ್ತೂ ಓಪನ್ ಆಗಿರುತ್ತೆ ಅದು. ಈಗೇನು ಮೊದಲಿಗೆ ಇಂಥ ತಾರೀಕಿಂದ ಇಂಥ ತಾರೀಕಿನ ತನಕ ಮಾತ್ರ ನೋಂದಣಿಗೆ ಅವಕಾಶ ಇರ್ತದೆ, ಈಗ ಆಗಿರಲ್ಲ. ಕೇಂದ್ರ ಆಡಳಿತ ಮಂಡಳಿ ಫಸ್ಟ್ನೇ ಸಭೆ ಆದ ತಕ್ಷಣನೇ ಹೊಸ ಬೈಲಾ ಜಾರಿಗೆ ಬರುತ್ತೆ. ಆ ಹೊಸ ಬೈಲಾ ಪ್ರಕಾರ ಇರೋದು ಏನು ಅಂತಂದ್ರೆ, ಸಜೀವ ಸದಸ್ಯತೆ ನೋಂದಣಿ ಮಾಡೋಕ್ಕೆ ಯಾವತ್ತೂ ಓಪನ್ ಆಗಿರುತ್ತೆ.
ಅದು ಎಲ್ಲಿ ಎಲ್ಲಿ ಅಂತ
ಅಲ್ಲ, ಎಲ್ಲಿ ಅಂತಂದ್ರೆ ಇಲ್ಲೇ, ಇಲ್ಲಿಂದ ಇಲ್ಲೇ ಪ್ರಪೋಸಲ್ ಹೋಗುತ್ತೆ. ತಮ್ಮ ಇಲ್ಲಿ ತಾಲೂಕು ಮಂಡಳಿಯಲ್ಲಿ, ತಾಲೂಕು ಆಡಳಿತ ಮಂಡಳಿಯಲ್ಲಿ ಯಾರು ಆಸಕ್ತಿ ಇದ್ದಾರೆ ಅಜೀವ ಸದಸ್ಯರು ತಗೊಳಕ್ಕೆ, ಅವರು RTC ಮತ್ತೆ ಏನು ಅರ್ಜಿ ಫಾರ್ಮ್ ಇರುತ್ತೆ ಅದು 550 ರೂಪಾಯಿ ಕೊಟ್ಟು ಅವರು ನೋಂದಣಿ ಹಾಕಬಹುದು. ಶೀಘ್ರದಲ್ಲಿ ಅಂದರೆ ಇನ್ನು 20ರಿಂದ ಒಂದು 30 ದಿವಸ ಒಳಗಡೆ ರಾಜ್ಯ ಮಟ್ಟದಲ್ಲಿ ಸಭೆ ಆಗುತ್ತೆ. ಅದಾದ ತಕ್ಷಣ ಓಪನ್ ಆಗಿರುತ್ತೆ.
ಈ ಬೈಲ ಈಗೇನು ಸದಸ್ಯರ ಮೇಲೆ ಯಾವ ರೀತಿ ಇದು ಮಾಡ್ತಿದ್ರಿ ನೀವು?
ಇದು ಏನು ಅಂತಂದ್ರೆ
ಗೈಡ್ಲೈನ್ ಬೇಕಲ್ಲ ಸರ್. ಈಗ ಒಂದು ಅರ್ಥ ಮಾಡ್ಕೊಳ್ಳಿ ನೀವು. ಈಗ ವಿಚಾರ ಏನಪ್ಪಾ ಅಂತಂದ್ರ, ಈಗ ಕೃಷಿಕ ಸಮಾಜದ ಈಗ ಆಲೇ 15 ಜನ ಮೆಂಬರ್ ಆಗ್ಬಿಟ್ರು ಈಗ ಆಲ್ರೆಡಿ ಅವರು. SC ST protocol ಬೇಕಲ್ಲ. ಈಗ ಎಲ್ಲರೂ ಅವರೇ ಇದ್ಬಿಟ್ರೆ ನಮ್ಮವ್ರೆ ಏನಾಗಬೇಕು ಹಂಗಾರೆ? ನೀವು ಒಂದು ವರದಿ ಕಳ್ಸಿ DC ಅವ್ರಿಗೆ ಮತ್ತೆ ಬ್ಯಾಂಗ್ಳೂರ್ಗೆ ನೀವು ಅದನ್ನ ಕಳ್ಸಿ.
ಈಗ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ. ಇರೋ ಪಟ್ಟಿ ಏನಿದೆ, ಇರೋ ಇದು ಮಾಡಿದ್ವಿ, ಎಲೆಕ್ಷನ್ ಮಾಡಿದ್ವಿ. ಯಾಕಂದ್ರೆ ಹೈಕೋರ್ಟ್ ಆದೇಶದ ಪ್ರಕಾರ ಬಹಳ ತುರ್ತಾಗಿ ಎಲೆಕ್ಷನ್ ಮಾಡ್ಬೇಕಂತ ಮಾಡಿರೋದು. ಮತ್ತೆ ಆ ಪಟ್ಟಿನಲ್ಲಿ ಸದಸ್ಯರ ಪಟ್ಟಿನಲ್ಲಿ ಎಲ್ಲಿ ಕೆಟಗರಿ ಮೆನ್ಷನ್ ಆಗಿಲ್ಲ. ನಮ್ಗೆ ಯಾರು ನಮಗೆ ಗೊತ್ತಾಗಲ್ಲ ಯಾವ ಕೆಟಗರಿ ಏನು ಅಂತ, ಯಾಕಂದ್ರೆ ಅದು ಪಟ್ಟಿ ಇರೋದೇ ಹಂಗೆ. ಇದ್ರ ಬಗ್ಗೆ ನಾವು ಈಗ ಪ್ರಪೋಸಲ್
ನೀವು ಅದನ್ನು ಒಂದ್ ನಿಮಿಷ, ಬೆಂಗಳೂರು ಆಗ ಒಂದು ಅರ್ಜಿ ಬರ್ರಿ. ಏನಂತೆ ಅಂದ್ರೆ, ಈ ತರ ಮೆಂಬರ್ಶಿಪ್ ಅಲ್ಲಿ ಈ ತರ SC STಗಳಿಲ್ಲ ಅಂತ ಹೇಳಿ ನೀವು ಒಂದು ಬೈಲ ಬರೆದು ಕಳಿಸಿ, ಅವ್ರಿಗೆ ಒಂದು ನಡವಳಿ ಬರ್ದು ಕಳ್ಸಿ.
ಒಂದು.